ಚಾಂಪಿಯನ್ಸ್ ಲೀಗ್ಗೆ ಆನರೇಬಲ್ ಸತೀಶ್ ಜಾರಕಿಹೊಳಿ ಸರ್ನ ಸ್ವಲ್ಪ ಜೋರಾಗಿ ಕ್ಲಾಪ್ಸ್ ಇರಲಿ ಎಲ್ಲರ ಕಡೆಯಿಂದ. All the volunteers for opening ceremony letter. So ಜೋರಾಗಿ claps. Football kick and goal ಮುಖಾಂತರ ನಮ್ದು All India two A side league cum knockout football tournament two thousand twenty six opening ceremony ಆಗಿದೆ. ಸೊ ಸ್ವಲ್ಪ ಜೋರಾಗಿ ಕ್ಲಾಪ್ಸ್ ಇರಲಿ ಫ್ರಮ್ ಆಲ್.
One minute. ಸ್ವಲ್ಪ ಹಿಂದ್ ಬರ್ರಿ.
ಇನ್ನೊಂದ್ ಸ್ವಲ್ಪ ಮುಂದೆ.
ಫುಟ್ಬಾಲ್ ಪಂದ್ಯಾವಳಿ ಸ್ಪರ್ಧೆ ನಡೆಯುವುದು ವಿಶೇಷವಾಗಿದೆ. ಗೋಕಾಕಿನ ಉತ್ಸಾಹಿಗಳು ಜೆಂಟ್ಲ್ಮನ್ ಕ್ಲಬ್ ಇಲ್ಲಿ ಸ್ಟಾರ್ಟ್ ಇದೆ, ಸ್ಟಾರ್ಟ್.
ಸ್ವಲ್ಪ ರೀ ತಗೋರಿ.
ಗೋಕಾಕಿನ ಜೆಂಟ್ಲ್ಮನ್ ಕ್ಲಬ್ ವತಿಯಿಂದ ಪ್ರಥಮ ಬಾರಿಗೆ ಈ ಪಂದ್ಯಾವಳಿಯನ್ನ ಗೋಕಾಕ್ ನಗರವಾಸಿಗಳಿಗೆ ಪ್ರದರ್ಶನ ಒಂದು ಪ್ರಯತ್ನ ಮಾಡಿದ್ದಾರೆ.
ಇದಕ್ಕೆ ಅವರ ಸಾಹಸಕ್ಕೆ, ಅವರ ಉತ್ತಮ ಪ್ರಯತ್ನ ಎಲ್ಲರೂ ಚಿರಋಣಿ ಆಗೋಣ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ. ಇಲ್ಲಿವರೆಗೆ ನಾವೆಲ್ಲ ಕ್ರೀಡೆಗಳನ್ನ ಗೋಕಾಕದಲ್ಲಿ ನೋಡಿದ್ವಿ. ವಿಶೇಷವಾಗಿ ಹೆಚ್ಚು ನಾವು ಕ್ರಿಕೆಟು, ಕಬಡ್ಡಿ, ಕುಸ್ತಿ, ಬೇರೆ ಬೇರೆ ಆಟಗಳನ್ನ ನೋಡಿದ್ವಿ. ಆದ್ರೆ ಇದು ನಮಗೆಲ್ಲ ಪ್ರಥಮ. ಇದೊಂದು ಆಗಬೇಕಾದ ಅವಶ್ಯಕತೆ ಅನಿವಾರ್ಯ ಕೂಡ ನಮಗಿತ್ತು. ಇವತ್ತು ಪ್ರಾರಂಭ ಆಗಿದೆ. ಪ್ರತಿ ವರ್ಷ ಇದು ಕೂಡ ಪ್ರಾರಂಭ ಆಗುವ ಮೂಲಕ ದೇಶದ ಎಲ್ಲ ಕ್ರೀಡಾಪಟುಗಳು ಗೋಕಾಕ್ ಬರಲಿ, ಗೋಕಾಕ್ನಲ್ಲಿ ಕ್ರೀಡೆಯನ್ನ ಪ್ರದರ್ಶನ ಮಾಡಲಿ. ಇದರಿಂದ ನಮ್ಮ ಗೋಕಾಕಿನ ಹೆಸರು ದೇಶದ ಎಲ್ಲ ರಾಜ್ಯ ಮೂಲೆಗಳಲ್ಲಿ ಹೋಗಲಿ ಅನ್ನೋದಷ್ಟೇ ನಮ್ಮ ಆಸೆ. ಅದಕ್ಕಾಗಿ ಜೆಂಟಲ್ಮನ್ ಟೀಮ್ನವರು ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋಣ. ಆರು ದಿನಗಳವರೆಗೆ ಈ ಸ್ಪರ್ಧೆ ಪಂದ್ಯಾವಳಿ ನಡೀತಾ ಇದೆ. ಈ ಪ್ರದರ್ಶನ ಒಳ್ಳೇದಾಗ್ಲಿ. ಗೋಕಾಕ್ ಜನತೆ ಕೂಡ ಒಂದು ಆಕರ್ಷಣೆ ಮಾತನ್ನು ಹೇಳ್ತಾ ಇದು ವಿಶೇಷ ಆಗಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.